ದೇವೇಗೌಡರು ಮನೆಯಲ್ಲಿ ಮಲಗೋದಿಲ್ಲ, ಇವತ್ತಿನಿಂದ ನನ್ನ ಹೋರಾಟ ಆರಂಭ ಆಗುತ್ತೆ. ಸ್ವತಃ ದೇವೇಗೌಡರೇ ಹೇಳಿದ ಮಾತಿದು. ತೊಂಬತ್ತೆರಡು ವರ್ಷ ವಯಸ್ಸವರಿಗೆ. ಇವತ್ತವರು ಮಾಧ್ಯಮಗಳ ಮುಂದೆ ನಿಂತು ಈ ಹೋರಾಟದ ಕಿಚ್ಚಿನಿಂದ ಮಾತನಾಡಿದ್ರು. ನನ್ನ ಮೂರು ತಿಂಗಳು ಮನೆಯಲ್ಲಿ ಮಲಗಿಸ್ಬಿಟ್ರಿ, ನಾನು ಮನೆಯಿಂದ ಹೊರಗೆ ಬರುವಂಥ ಪರಿಸ್ಥಿತಿಯೇ ಇರಲಿಲ್ಲ, ನೀವೆಲ್ಲ ನಮ್ಮ ಮನೆ ಮುಂದೆ ಬಹಳ ತೊಂದರೆ ತಗೊಂಡ್ರಿ, ಮೀಡಿಯಾದವರಿಗೆ ಹೇಳಿದ್ದು, ಕ್ಯಾಮ್ರಾ ಹಾಕೊಂಡು ನಿಂತಿದ್ರಲ್ಲ ಅದೇ. ಆದರೆ ಇನ್ನು ನಾನು ಮನೆಯಲ್ಲಿ ಮಲಗೋಲ್ಲ, ಇವತ್ತಿನಿಂದ ನನ್ನ ಹೋರಾಟ ಆರಂಭ ಅನ್ನೋ ಮಾತು ಹೇಳಿದ್ರು. ಅಲ್ಲಿಗೆ ಈ ಹಿಂದೆ ಒಂದ್ಸತಿ ಒಂದು ಹೆಡ್ಲೈನ್ ಬಂದಿತ್ತು, ಮತ್ತೆ ಫಿನಿಕ್ಸ್ ಹಕ್ಕಿಯಂತೆ ಮೇಲೆದ್ದು ಬರುವೆ ಅಂತ ಹೇಳಿ ದೇವೇಗೌಡರು ಹೇಳಿದ್ರು ಅಂತ. ಈಗ ಒನ್ಸ್ ಅಗೈನ್ ಅಂಥದ್ದೇ ಧ್ವನಿ ದೇವೇಗೌಡರಿಂದ ಈಗ ಬಂದಿದೆ. ಹಾಗಾದರೆ ದೇವೇಗೌಡರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಏನು ದೇವೇಗೌಡರ ಗುರಿ? ಏನಾಗುತ್ತೆ ರಾಜ್ಯ ರಾಜಕಾರಣದಲ್ಲಿ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಾಜಿ ಪ್ರಧಾನಿ ದೇವೇಗೌಡರು ಅವರ ಗುರುತೆ, ಅವರ ಐಡೆಂಟಿಟಿನೇ ಹೋರಾಟ. ಹೋರಾಟದ ಮೂಲಕವೇ ಬಂದಂತು, ಹೋರಾಟದ ಮೂಲಕವೇ ಲೀಡರ್ ಆದವರು, ಹೋರಾಟದ ಮೂಲಕವೇ ಶಾಸಕರಾದವರು, ಹೋರಾಟದ ಮೂಲಕವೇ ಸಚಿವರಾದವರು, ಹೋರಾಟದ ಮೂಲಕವೇ ಮುಖ್ಯಮಂತ್ರಿಯೂ ಆದವರು, ಆ ಹೋರಾಟದ ಮೂಲಕವೇ ಪ್ರಧಾನಮಂತ್ರಿಯೂ ಆದವರು. ಇಂತಹ ದೇವೇಗೌಡರು ತಮ್ಮ ತೊಂಬತ್ತೆರಡರ ಹರೆಯದಲ್ಲಿ ಈಗ ಮತ್ತೆ ಹೋರಾಟಕ್ಕೆ ಸಿದ್ಧ ಅನ್ನುವಂಥ ಧ್ವನಿ ಎತ್ತಿದ್ದಾರೆ. ಹಾಗಾದರೆ ದೇವೇಗೌಡರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ನೋಡಿ. ಅವರು ಬಹಳ ಸೂಕ್ಷ್ಮವಾಗಿ ರಾಜಕಾರಣವನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಅರೆ, ತೊಂಬತ್ತೆರಡು ವರ್ಷ ವಯಸ್ಸು, ನಡಿಲಿಕ್ಕಾಗೋದಿಲ್ಲ, ಆಚೆ ಈಚೆ ಇಬ್ಬರನ್ನ ಹಿಡ್ಕೊಂಡು ಓಡಾಡ್ತಾರಲ್ಲ ಅಂತ ನೀವು ಹೇಳ್ಬೋದು. ಆದರೆ ಅವರ ಮಿದುಳು, ಅವರ ಬ್ರೈನ್ ಇವತ್ತಿಗೂ ನಮ್ಮಂತೆ ನಿಮ್ಮಂತೆ ನಮಗಿಂತಲೂ ಹೆಚ್ಚು ಆಕ್ಟಿವ್ ಆಗಿದೆ ಹಾಗೂ ಹೆಚ್ಚು ಚುರುಕಾಗಿದೆ, ಹೆಚ್ಚು ಆಲೋಚನಾಯುಕ್ತವಾಗಿದೆ. ರಾಜಕಾರಣಕ್ಕೆ ಬೇಕಾಗಿರೋದೇ ಅದು, ಆ ಬ್ರೈನ್. ಸೊ ಆ ಬ್ರೈನ್ ಇನ್ನು ಮುಂದೆ ಹೆಚ್ಚು ಕೆಲಸ ಮಾಡುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಅದನ್ನೇ, ಆ ಸೂಚನೆಯನ್ನೇ ದೇವೇಗೌಡರು ಕೊಟ್ಟರು. ಅವರಿಗೆ ಬಹುಶಃ ಕೆಲವು ಸೂಚನೆಗಳು ಸಿಕ್ಕಿದೆ, ಸುಮ್ಮನೆ ಅವ್ರು ಹೊರಗೆ ಬಂದಿರೋದಲ್ಲ. ಮುಂದೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ಬೋದು, ಈಗ ಏನು ನಡೀತಾ ಇದೆಯಲ್ಲ ರಾಜಕೀಯ ಬೆಳವಣಿಗೆಗಳು, ಅದರ ಪರಿಣಾಮ ಏನು, ಮುಂದೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳಾಗ್ಬೋದು, ಇವೆಲ್ಲವನ್ನು ಅರಿತು ಆ ಮುನ್ಸೂಚನೆಯನ್ನ ತಿಳಿದೇ ದೇವೇಗೌಡರು ಈ ಮಾತಾಡಿರೋದು.
ಸಿ ಸಿದ್ದರಾಮಯ್ಯನವರ ವಿರುದ್ಧ ಏನು ಮೂಡ ಅಕ್ರಮ ಪ್ರಕರಣ ಇದೆಯಲ್ಲ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರಲ್ಲ, ಆ ಕೇಸ್ ಈಗ ಕೋರ್ಟಲ್ಲಿ ವಿಚಾರಣೆ ಆಗಿ ತೀರ್ಪು ಬರೋದು ಬಾಕಿ ಇದೆ. ತೀರ್ಪು ಏನಾಗಬಹುದು, ಅದಾದ ನಂತರ ರಾಜಕಾರಣ ಏನಾಗಬಹುದು, ರಾಜ್ಯ ಸರ್ಕಾರ ಏನಾಗಬಹುದು, ಅವೆಲ್ಲ ಲೆಕ್ಕ ಹಾಕೊಂಡಿದ್ದಾರೆ ಅವರು. ಆ ಲೆಕ್ಕ ಹಾಕಂಡೇ ಈಗ ಈ ಪಾಲಿಟಿಕ್ಸ್ಗೆ ಮುಂದಾಗಿದ್ದಾರೆ. ನನಗನ್ಸುತ್ತೆ ದೇವೇಗೌಡರು ಈ ರೀತಿ ಮಾತಾಡಿದ್ದಾರೆ ಅಂದ್ರೆ ಸುಮ್ಮನೆ ಮಾತಾಡೋದಿಲ್ಲ. ನೋಡಿ ಅವರ ಮುಖಭಾವ ನೋಡಿ, ಅದರಲ್ಲಿ ಅವರ ಹೇಳಿಕೆಯಲ್ಲಿ ಆ ಕಾನ್ಫಿಡೆನ್ಸ್ ನೋಡಿ, ಆ ಒಂದು ಮಂದ ಸ್ಮಿತದಲ್ಲೇ ಎಲ್ಲವನ್ನು ಹೇಳ್ತಾ ಹೋಗ್ತಾರೆ. ಅಂದ್ರೆ ಸಿ ನನಗೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿದೆ ಅನ್ನುವಂಥ ಮಂದಸ್ಮಿತ ಅದು. ಸೊ ಆ ಒಂದು ಕಾನ್ಫಿಡೆನ್ಸ್, ಆ ಆತ್ಮವಿಶ್ವಾಸ ಆಗಲೇ ಬರೋದದು, ಸುಮ್ಮ ಸುಮ್ಮನೆ ಬರೋದಿಲ್ಲ. ಮತ್ತೆ ದೇವೇಗೌಡರ see face is the index of mind ಅಂತ ಹೇಳ್ತಾರೆ. ಆ ರೀತಿ ಅವರ ಮುಖದ ಭಾವದಲ್ಲಿ ನೀವು ಅರ್ಥ ಬಿಡ್ಬೋದು ಏನಿರ್ಬೋದು ಅವರ ಮೈಂಡಲ್ಲಿ ಅಂತೇಳಿ. ಭಾಳ ಹತ್ತಿರದಿಂದ ನೋಡಿದವ್ರಿಗೆ ಗೊತ್ತಾಗುತ್ತೆ. ದೇವೇಗೌಡರು ಅಂತಹ ರಾಜಕೀಯ ಲೆಕ್ಕಾಚಾರದೊಂದಿಗೆ ಮತ್ತೆ ಫೀಲ್ಡಿಗೆ ಇಳಿದಿದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮಹತ್ತರವಾದ ಬೆಳವಣಿಗೆಗಳು, ಹಾಗೆ ಬೈ ಎಲೆಕ್ಷನ್ ಕೂಡ ಇದೆ. ಆ ಬೈ ಎಲೆಕ್ಷನ್ ದೃಷ್ಟಿಯಿಂದಲೂ ಕೂಡ ಒಂದು ರೀತಿ ಒಂದು ಅಗ್ರೆಸಿವ್ ಪಾಲಿಟಿಕ್ಸ್ ನೀವು ನೋಡಬಹುದು. ಅದರ ಸೂಚನೆಯನ್ನು ದೇವೇಗೌಡರು ಕೊಟ್ಟಿದ್ದಾರೆ. ಸಿ ನಾಗಮಂಗಲದಲ್ಲಿ ಏನಾಗಿದೆ ಅವ್ರ ಗಮನದಲ್ಲಿದೆ. ಹಾಗೆ ಮೂಡ ಪ್ರಕರಣ ಕಂಪ್ಲೀಟ್ ಅವ್ರ ಬ್ರೈನಲ್ಲಿದೆ. ಹಾಗೆ ಕಾಂಗ್ರೆಸ್ನ ಒಳ ರಾಜಕಾರಣ ಅದು ಅವರಿಗೆಲ್ಲ ಮಾಹಿತಿ ಬರ್ತಾ ಇದೆ. ಯಾರ್ಯಾರು ಸಿ ಎಂ ಸ್ಥಾನಕ್ಕಾಗಿ ಲಾಬಿ ಮಾಡ್ತಿದ್ದಾರೆ ಸಂಪೂರ್ಣ ಮಾಹಿತಿ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲೇ ದೇವೇಗೌಡರು ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಗೌಡ್ರು ಅಖಾಡಕ್ಕೆ ಇಳಿದಿದ್ದಾರೆ ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಗ್ಯಾರಂಟಿ, ಅದರಲ್ಲಿ ನಿಮಗೆ ಅನುಮಾನವೇ ಬೇಡ. ಅಂತಹ ತಲ್ಲಣ ಸೃಷ್ಟಿ ಆಗ್ಲಿಕ್ಕೆ ಬೇಕಾದಂತಹ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ನಿಮ್ಮ ಪ್ರಕಾರ ದೇವೇಗೌಡರು ಫೀಲ್ಡಿಗೆ ಇಳಿದಿದ್ದಾರೆ ಅಂದ್ರೆ ಏನಾಗಬಹುದು? ಈ ರಾಜ್ಯ ಸರ್ಕಾರ ಹೋಗಬಹುದು? ಯಾಕಂದ್ರೆ ಸ್ವತಃ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಹೇಳಿದ್ರು, ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಂದು ಮಾತು ಕೊಟ್ಟಿದ್ದಾರೆ, ಮುಂದಿನ ಆರು ತಿಂಗಳ ಒಳಗೆ ಈ ಸರ್ಕಾರವನ್ನು ತೆಗಿತೀವಿ ಅಂತ ಹೇಳಿದ್ದಾರೆ ಅನ್ನೋ ಮಾತು ಹೇಳಿದ್ರು. ಏನಾದರೂ ಅದು ನಿಜ ಆಗುತ್ತಾ? ಅದು ವಾಸ್ತವ ಆಗಬಹುದಾ? ಅಥವಾ ಕೇವಲ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದಾ? ಅಥವಾ ಕಾಂಗ್ರೆಸ್ ಸರ್ಕಾರವೇ ಪತನ ಆಗಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.